ಅವರೇ ಮೊದಲೇ ಹೋಗಿದ್ದು
ಉಮೇಶ್ ಜಾಧವ್ ಚುನಾವಣೆಯಲ್ಲಿ ಎಸ್ ಟಿ ಮಾಡ್ತೀನಂತ ತಾನೇ ಇಮೋಷ್ನಲ್ ಆಗಿ ಮಾಡಿರೋದು ಅದು.
ಅಲ್ಲಲ್ಲ,
ಯಾರು ಇಡೀ ಸಮಾಜದಲ್ಲಿ
ಅಲ್ಲ ಸರ್.
ಫಸ್ಟ್ ಹೋಗಿ
ಯಾ ಅಲ್ಲ, ಚಿಂಚನ್ಸೂರ್
ಕ್ರ ಇಲ್ಲ,
ಚಿಂಚನ್ಸೂರ್ ಅವರು
ಚಿಂಚನ್ಸೂರ್ ಅವ್ರು ಹೇಳಿದ್ದು
ಕ್ರೊನಾಲಜಿಕಲಿ ನೀವು ಹೇಳೋದು ಒಪ್ತೀನಿ, ಅಲ್ಲಿ ವಾಪಸ್ ಬರ್ಬೇಕಂತನೂ ಅವಾಗಲೂ ಇತ್ತು. ಅದಾದಮೇಲೆ ಇವ್ರು ಹೇಳ್ಬಿಟ್ಟೆ ಹಿಂಗೆ ಮಾಡಿರೋದಲ್ಲ, ಅವರೇ ಹೇಳ್ತಾರಲ್ಲ, ನಾನು ನನ್ನ ಮಾತಲ್ಲ ಅಲ್ಲ ಇದು, this is not my words.
sir, Chinchansur ಅವರು Chinchansur ಜಾಧವ್ಕಿಂತ ಮುಂಚಿತವಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ
ಹ್ಞೂ ಆಯ್ತು ರೀ, ಅವ್ರು ಮುಂಚೆ ಹೋದರು ಇವ್ರು ಕರ್ಕೊಂಡು ಹೋದ್ರು ಏನೋ, ಆದರೆ ಅಲ್ಲಿ ಉಳಿದಿದ್ದು ಇಡೀ ಸಮಾಜವನ್ನು ಮೋಸ ಮಾಡಿದ್ದು ನಿಜಾನಾ? ನಿನ್ನೆ ನಾನು ಹೇಳಿಲ್ಲ, ಉಮೇಶ್ ಜಾಧವ್ ಅವರಲ್ವ ಹೇಳ್ತಾ ಇರೋದು. ಇವೆಲ್ಲದರಲ್ಲೂ ನನ್ನ ಮಾತು ಯಾವುದಿದೆ ಹೇಳಿ? ನಾನು ಅವ್ರು ಹೇಳಿರೋದನ್ನ ಪುನರುಚ್ಚರಿಸ್ತಾ ಇದ್ದೀನಿ ತಮಗೆ.
ಸರ್. ಎಲ್ಲೊಂದ್ ಕಡೆ ಚಿಂಚನ್ಸೂರ್ ಸುಳ್ಳು ಹೇಳ್ತಿದ್ರು ಅಂತ ಈಗ ಎಸ್ ಟಿ ಸೇರ್ಪಡೆ ಮಾಡಿ.
ಪಾಪ ಅವ್ರ ಕಡೆಯಿಂದ ಏನೈತ್ರಿ ಈಗ, ಅವರು ಎಮ್ ಎಲ್ ಸಿ ಇದ್ದರು, ಇವರು ಎಂ ಪಿ ಆದರು. ಯಾರಿಗೆ? ಖರ್ಗೆ ಅಂತ ವ್ಯಕ್ತಿಗೆ ಸೋಲಿಸಿ ಎಂ ಪಿ ಆದರು. ನಿರೀಕ್ಷೆ ಏನಿತ್ತು? ಏ ಖರ್ಗೆ ಅವ್ರಿಗೆ ಸೋಲಿಸ್ತಾರೆ, ದೊಡ್ಡ ಮಂತ್ರಿ ಆಗ್ತಾರೆ, ಎಸ್ ಟಿ ಆಗುತ್ತೆ. ಯಾಕೆ? ಮೋದಿಯವ್ರು ಬಂದು ಹೇಳಿದ್ದಾರೆ, ಅಮಿತ್ ಶಾ ಬಂದು ಹೇಳಿದ್ದಾರೆ, ನಿಮ್ಮ ಯಾರು ನಿಮ್ಮ ಕೆಲ್ಸಕ್ಕೆ ಬರಲಾರ್ದು ಕೆಲವು ಜನ B J P general secretaries ಇದ್ರಲ್ಲ, ಇಲ್ಲಿ ಬಂದು ರಕ್ತದಲ್ಲಿ ಬರ್ದು ಕೊಡ್ತೀನಿ ಅಂತ ಹೇಳಿದ್ರು. ಹೌದಪ್ಪ, ಇಮೋಷ್ನಲಿ ಆಗಿರ್ಬೋದು, ಟರ್ನ್ ಆಗಿರ್ಬೋದು ಜನ. ಈಗ ಐದು ವರ್ಷ ಆದಮೇಲೆ ನಮ್ಮ ಕೈಲಾಗಲ್ಲ, ಖರ್ಗೆ ಅವ್ರಿಗೆ ಕೇಳಿ, ಪ್ರಿಯಾಂಕ್ ಖರ್ಗೆಗೆ ಕೇಳಿ, ಅಲ್ಲಮ ಪ್ರಭು ಪಾಟೀಲ್ ಅವ್ರಿಗೆ ಕೇಳಿ ಅಂದರೆ ಏನರ್ಥ? ಮತ್ತು ಇವ್ರೇನು ಮಾಡ್ತಾಯಿದ್ರು ನಾಲ್ಕು ವರ್ಷ? ಹಾಂ, ಬರೀ ಮನ್ ಕಿ ಬಾತ್ ಕೇಳಕ್ಕೆ ಆರ್ಸ್ ಕಳಿಸಿದ್ದೀವರು, ಕತ್ತೆ ಕಾಯ್ಲಿಕ್ಕೆ ಕಳಿಸಿದ್ದೀವ್ರಿ ಚಾಂದ್ನಿ ಚೌಕಿಗೆ. ಹಾಂ.
ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಫಿಕ್ಸ್ ಜಾಧವ್ ಅವರು.